ಎಲ್ಲ ನನ್ನ ರೈತ ಬಂಧು ಬಾಂಧವರೇ, ಕಾರ್ಖಾನೆಯ ಎಲ್ಲ ನನ್ನ ಸಿಬ್ಬಂದಿಯವರೇ, ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಎಲ್ಲ ಷೇರುದಾರರೇ, ತಮಗೆಲ್ಲರಿಗೂ ಕೂಡ ನಮಸ್ಕಾರ. ಇದೇ ಬರುವಂಥ 28ನೇ ತಾರೀಕು ರವಿವಾರದಂದು ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಒಂದು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯ ನಿಮಿತ್ತ ನನ್ನ ಹಾಗೂ ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು, ಖಾನಾಪುರ ಶಾಸಕರಾದಂಥ ವಿಠಲ್ ಹಲ್ಗೇಕರ್ ಅವರ ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಚನ್ನರಾಜ್ ಹಟ್ಟಿಹೊಳಿಯವರ ನೇತೃತ್ವದಲ್ಲಿ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಒಂದು ಪುನಶ್ಚೇತನಕ್ಕೋಸ್ಕರ ಒಂದು ಪ್ಯಾನಲನ್ನು ರೈತರನ್ನ ಕೂಡ್ಕೊಂಡು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಂದು ಪ್ಯಾನಲನ್ನು ಚುನಾವಣೆ ಕಣದಲ್ಲಿ ನಿಲ್ಲಿಸಿದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಮತದಾನದ ರೂಪದಲ್ಲಿ ನಮ್ಮ ಪ್ಯಾನಲ್ ಮೇಲೆ 15 15 ಜನರಿಗೆ ಪ್ಯಾನಲನ್ನು ಆರಿಸಿ ಬರುವ ಹಾಗೆ ತಾವು ನಮಗೆ ಆಶೀರ್ವಾದ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತೀನಿ. ಯಾಕಂತಂದ್ರೆ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಒಂದು ಕಾಲದಲ್ಲಿ ಬಹಳಷ್ಟು ದೊಡ್ಡ ಇತಿಹಾಸವನ್ನು ಉಳ್ಳಂತ ಒಂದು ಶುಗರ್ ಫ್ಯಾಕ್ಟ್ರಿ. ಅದರ ಫೌಂಡರ್ ಶೇರ್ ಹೋಲ್ಡರ್ ಅಂತ ನನಗೆ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಅನಿಸುತ್ತೆ. ಒಂದು ಕಾಲದಲ್ಲಿ ಗತ ವೈಭವವನ್ನು ಮೆರೆದಂಥ ಈ ಶುಗರ್ ಫ್ಯಾಕ್ಟ್ರಿಯನ್ನ ಒಂದೇ ಒಂದು ಒಳ್ಳೆಯ ಉದ್ದೇಶ, ಪುನಶ್ಚೇತನ ಮಾಡಬೇಕು, ಮರುಕಳಿಸಿ ಮತ್ತೆ ಆ ಇತಿಹಾಸದ ಗತವೈಭವದ ದಿನವನ್ನ ತರಬೇಕು ಅನ್ನುವಂಥ ಕಾರಣದಿಂದ 15 ಜನರ ಒಂದು ಪ್ಯಾನೆಲ್ ಅನ್ನ ನಾವು ಈ ಚುನಾವಣೆಯಲ್ಲಿ ನಿಲ್ಲಿಸಿಕೊಂಡಿದ್ವಿ. 9 ಜನರು ಜನರಲ್ ಕ್ಯಾಟಗರಿಯಲ್ಲಿ ಬಂದ್ರೆ, ಇಬ್ಬರು ಮಹಿಳಾ ಮೀಸಲಾತಿಯಲ್ಲಿ, ಒಬ್ಬರು SC ಕ್ಯಾಟಗರಿಯಿಂದ, ಇನ್ನೊಬ್ರು ST ಕ್ಯಾಟಗರಿಯಿಂದ, ಅದೇ ರೀತಿ ಒಬ್ರು ಅ ವರ್ಗದಲ್ಲಿ, ಒಬ್ರು ಬ ವರ್ಗದಲ್ಲಿ, ಒಟ್ಟಾರೆಯಾಗಿ 15 ಜನರ ಈ ಒಂದು ಪ್ಯಾನೆಲ್ ಅನ್ನ ಪ್ಯಾನೆಲ್ ಟು ಪ್ಯಾನೆಲ್ ತಾವು ಮತದಾನವನ್ನ ಮಾಡೋದ್ರ ಮುಖಾಂತರ ಆರ್ಸಿ ಕಳಿಸಿದ್ದೇ ಆದ್ರೆ ತಮ್ಮೆಲ್ಲರ ಸೇವೆಯನ್ನ ಪ್ರಾಮಾಣಿಕವಾಗಿ, ಬದ್ಧತೆಯಿಂದ, ಕಾಳಜಿಯಿಂದ ಕಾರ್ಮಿಕರದಾಗಿರ್ಬೋದು, ರೈತರದಾಗಿರ್ಬೋದು ಮತ್ತು ಕಾರ್ಖಾನೆಯನ್ನ ಪುನಶ್ಚೇತನಗೊಳಿಸ್ಲಿಕ್ಕೆ ನಾನು ಸಿದ್ಧಳಾಗಿದ್ದೇನೆ. ನಮ್ಮವರೆಲ್ಲರ ಒಂದು ಸಹಕಾರ ನನ್ನ ಜೊತೆ ಇದೆ, ಸರ್ಕಾರ ಇದೆ. ನಮ್ಮ ಎಲ್ಲರಿಗೂ ಒಂದು ಅವಕಾಶವನ್ನು ತಾವು ಕೊಡ್ತೀರಿ ಅನ್ನುವಂಥ ವಿಶ್ವಾಸದೊಂದಿಗೆ ಇನ್ನೊಮ್ಮೆ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ಮತ್ತು ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ ನಮಗೆ ಅವಕಾಶ ಕೊಡಿ. ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಪುನಶ್ಚೇತನ ಪ್ಯಾನಲ್ಗೆ ಮತದಾನ ಮಾಡಿ ಅಂತ ವಿನಂತಿ ಮಾಡ್ತೀನಿ.